ಮಲೆಮಹದೇಶ್ವರ ಬೆಟ್ಟದಲ್ಲಿ ಮತ್ತೆ ಆತಂಕಕಾರಿ ಬೆಳವಣಿಗೆಗಳಾಗ್ತಿದೆ. ಅಲ್ಲಿ ಹುಲಿಯ ಅರ್ಧ ಕಳೆಬರಹಗಳು ಪತ್ತೆಯಾಗಿದೆ. ಈ ಮೂಲಕ ಮತ್ತೆ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಿದೆ. ಮಲೆಮಹದೇಶ್ವರ ಬೆಟ್ಟದಲ್ಲಿ ಹನೂರಿನ ಪಚ್ಚೆದೊಡ್ಡಿ ಗ್ರಾಮದ ಬಳಿ ಪತ್ತೆಯಾಗಿರುವಂತಹ ಕಳೆಬರ, ಹುಲಿಯ ತಲೆ, ಭುಜ ಹಾಗೂ ಮುಂದಿನ ಕಾಲುಗಳು ಪತ್ತೆಯಾಗಿದೆ. ಉಳಿದ ಭಾಗಗಳು ನಾಪತ್ತೆಯಾಗಿದ್ದು ಸದ್ಯ ಅಧಿಕಾರಿಗಳಿಂದ ಶೋಧ ಕಾರ್ಯ ಆಗ್ತಿದೆ. ಈ ಮೂಲಕವಾಗಿ ಬಹಳಷ್ಟು ಚರ್ಚೆಗೆ ಕಾರಣ ಆಗ್ತಿದೆ. ಗಮನಿಸ್ತಾ ಇದ್ದೀವಿ ನೋಡಿ, ಮಲಮಹದೇಶ್ವರದ ಈ ಬೆಟ್ಟದ ಹುಲಿಯ ಅರ್ಧ ಭಾಗದಲ್ಲಿ ಈ ಬಹಳ ಪ್ರಮುಖವಾದಂತಹ ಸ್ಥಳಗಳಲ್ಲಿ ಕಳೆಬರಗಳು ಪತ್ತೆಯಾಗಿದೆ. ಈ ನಿಟ್ಟಿನಲ್ಲಿ ಕಳೆದ ಹಲವು ತಿಂಗಳಿನ ಹಿಂದೆಯಷ್ಟೇ ಆತಂಕಕಾರಿ ಬೆಳವಣಿಗೆಗಳಾಗಿತ್ತು. ಅದರ ನಡುವೆ ಹುಲಿಯ ಅರ್ಧ ದೇಹವನ್ನ ಮಣ್ಣಿನಲ್ಲಿ ಇಟ್ಟಿರುವಂತದ್ದು, ಜೊತೆಲಿ ಆ ಕಳೆಬರಹ ಭಾಗಗಳೆಲ್ಲವೂ ಸಿಗ್ತಾ ಇದೆ. ಕಳ್ಳ ಬೇಟೆಯಾಡಿರುವಂತಹ ಬಗ್ಗೆ ಅಧಿಕಾರಿಗಳಿಗೆ ಅನುಮಾನಗಳು ವ್ಯಕ್ತವಾಗ್ತಿದೆ. ಹುಲಿ ದೇಹದ ಉಳಿದರ್ಧ ಭಾಗವನ್ನ ಹುಡುಕೋದಕ್ಕೆ ಇಲಾಖೆಯ ಅಧಿಕಾರಿಗಳು ಮುಂದಾಗಿದ್ದಾರೆ. ಸದ್ಯ ಈಗ ತನಿಖೆಗೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಆದೇಶವನ್ನ ಕೊಟ್ಟಿದ್ದಾರೆ. ಹೀಗಾಗಿ ಪಿಸಿಸಿಎಫ್ ನೇತೃತ್ವದ ತಂಡದಿಂದ ತನಿಖೆಗೆ ಆದೇಶವನ್ನ ಕೊಟ್ಟಿದ್ದಾರೆ. ಪಚ್ಚೆದೊಡ್ಡಿ ಗ್ರಾಮದ ಬಳಿ ಪತ್ತೆಯಾಗಿರುವಂತಹ ಕಳೆಬರ ಇದು. Chamarajanagar ಜಿಲ್ಲೆಯ ಹನೂರು ತಾಲೂಕಿನ ಗ್ರಾಮವೊಂದರಲ್ಲಿ ಘಟನೆಯಾಗಿದೆ. ಸದ್ಯ ನೋಡಿ ಗಮನಿಸ್ತಾ ಇದೀವಿ ನೋಡಿ ನಾವು ದೃಶ್ಯದಲ್ಲಿ, ಇಲ್ಲಿ ಹುಲಿಯ ತಲೆ, ಭುಜ ಇವೆಲ್ಲ ಭಾಗಗಳು, ಕಳೆಬರಹಗಳು, ಅವಶೇಷಗಳು ಸಿಕ್ಕಿದೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಈಗ ತನಿಖೆಗೆ ಆದೇಶವನ್ನ ಕೊಟ್ಟಿದ್ದಾರೆ. ಕೆಲವೇ ಕೆಲವು ತಿಂಗಳ ಹಿಂದೆಯಷ್ಟೇ ಇದೇ ರೀತಿಯಾಗಿ ಒಂದು ಐದು ಹುಲಿಗಳು ಮೃತಪಟ್ಟಿದ್ವು. ಈ ಸಾವಿನ ವಿಚಾರ ಗೊತ್ತಾಗ್ತಿದ್ದಂತೆ ದೇಶದೆಲ್ಲೆಡೆ ಭಾರಿ ಚರ್ಚೆಯಾಗಿತ್ತು, ಹಲ್ಚಲ್ ಎಬ್ಬಿತ್ತು. ಅದರ ನಡುವೆ ಈಗ ಮತ್ತೆ ಅಂಥದ್ದೇ ಪ್ರಕರಣ ಮರುಕಳಿಸಿದೆ. ಈಗ ಅರ್ಧ ಹುಲಿಯ ಅರ್ಧ ಭಾಗದ ಈ ಮೂಳೆಗಳು, ಭುಜಗಳು ಎಲ್ಲವೂ ಸಿಕ್ಕಿರೋದು. ಘಟನೆ ಸಂಬಂಧ ತನಿಖೆಗೆ ಈಶ್ವರ್ ಖಂಡ್ರೆ ಅವರು ಆದೇಶವನ್ನ ಕೊಟ್ಟಿದ್ದಾರೆ. ಪಿಸಿಸಿಎಫ್ ಸ್ಮಿತಾ ಬಿಜ್ಜೂರ್ ಅವರ ನೇತೃತ್ವದಲ್ಲಿ ತಂಡವನ್ನ ರಚನೆ ಮಾಡಿದ್ದಾರೆ. ತನಿಖೆಗೆ ಆದೇಶವನ್ನ ಕೊಟ್ಟಿದ್ದಾರೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು. ಪಿಸಿಸಿಎಫ್ ನೇತೃತ್ವದ ತಂಡಕ್ಕೆ ಈಗ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಇಂತಹ ಘಟನೆಗಳು ಮರುಕಳಿಸಬಾರದು ಅನ್ನೋ ನಿಟ್ಟಿನಲ್ಲಿ ಈಗ ಸೂಚನೆ ಕೊಟ್ಟಿದ್ದಾರೆ.
Chamarajanagar ಜಿಲ್ಲೆಯ ಹನೂರು ಗ್ರಾಮದಲ್ಲಿ ಇಂಥದ್ದೊಂದು ಘಟನೆಯಾಗಿರೋದು. ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆದೇಶವನ್ನ ಕೊಟ್ಟಿದ್ದಾರೆ. ಕಳ್ಳ ಬೇಟೆಗಾರರ ವಿರುದ್ಧವೂ ಕೂಡ ಸೂಕ್ತ ಕ್ರಮಕ್ಕೆ ಆದೇಶ ಕೊಟ್ಟಿದ್ದಾರೆ. ಹೀಗಾಗಿ ಈ ತಂಡವನ್ನೇನು ರಚನೆ ಮಾಡಿದಾರಲ್ಲ, ಎಂಟು ದಿನಗಳಲ್ಲಿ ವರದಿಯನ್ನ ಸಲ್ಲಿಸುವುದಕ್ಕೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಸೂಚನೆ ಕೊಟ್ಟಿದ್ದಾರೆ. ಆರೋಪಿಗಳ ಪತ್ತೆಗೆ ತುರ್ತು ಕ್ರಮಕ್ಕೆ ಆದೇಶವನ್ನ ಕೊಟ್ಟಿದ್ದಾರೆ. ಮತ್ತೆ ಮತ್ತೆ ಇಂಥ ಘಟನೆಗಳು ಮರುಕಳಿಸ್ತಾ ಇದೆ. ಕೆಲವು ತಿಂಗಳ ಹಿಂದೆಯಷ್ಟೇ ಏನು ಐದು ಹುಲಿಗಳು ಮೃತಪಟ್ಟಿದ್ದು, ಅದರ ಬೆನ್ನಲ್ಲೇ ಈಗ ಮತ್ತೆ ಇಂಥದ್ದೇ ಆತಂಕಕಾರಿ ಬೆಳವಣಿಗೆ ಆಗಿದೆ. ಈ ನಿಟ್ಟಿನಲ್ಲಿ PCCF ನೇತೃತ್ವದ ತಂಡದಿಂದ ಈಗ ಏನ್ ತನಿಖೆ ಆಗಬೇಕು, ಕಳ್ಳ ಬೇಟೆಯಾಡಿದ್ರಾ ಅಥವಾ ಬೇರೆ ರೀತಿಯಾದಂತ ಏನಾದರೂ ಅಕ್ರಮ ಚಟುವಟಿಕೆಗಳು ಆಗ್ತಾ ಇದೆಯಾ? ಈ ನಿಟ್ಟಿನಲ್ಲಿ ನಾವು ಗಮನಿಸ್ತಾ ಇದೀವಿ ನೋಡಿ, ಅಧಿಕೃತವಾಗಿ ಈಗ ತನಿಖೆಗೂ ಕೂಡ ಆದೇಶವನ್ನ ಮಾಡಿದ್ದಾರೆ ಅರಣ್ಯ ಸಚಿವರು. ಅಲ್ಲೆಲ್ಲ ಹೋಗಿ ಏನ್ ಆಗ್ತಾ ಇದೆ, ಮತ್ತೆ ಮತ್ತೆ ಇಂಥದ್ದಾಗೋದಕ್ಕೆ ಏನ್ ಕಾರಣ ಅನ್ನೋದಾಗಿ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಎಸ್, ಮತ್ತಷ್ಟು ಅಪ್ಡೇಟ್ಸ್ ಲಭ್ಯವಾಗ್ತಿದೆ. ಘಟನೆ ಸಂಬಂಧ ತನಿಖೆಗೆ ಖಂಡ್ರೆ ಅವರು ಆದೇಶವನ್ನ ಕೊಟ್ಟಿದ್ದಾರೆ. ಹೀಗಾಗಿ PCCF ಸ್ಮಿತಾ ಬಿಜ್ಜೂರು ಅವರ ನೇತೃತ್ವದಲ್ಲಿ ತಂಡವನ್ನ ರಚನೆ ಮಾಡಿದ್ದಾರೆ. ತಂಡವನ್ನ ರಚಿಸಿ ಸ್ಥಳಕ್ಕೆ ಭೇಟಿ ಕೊಟ್ಟು ತನಿಖೆ ಸಾಗ್ತಿದೆ. ಕಳ್ಳ ಬೇಟೆಯ ಕೇಸ್ ಬಗ್ಗೆನೂ ಕೂಡ ಗಮನವನ್ನ ಹರಿಸುವುದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಇಂತಹ ಘಟನೆಗಳು ಮರುಕಳಿಸಬಾರ್ದು, ಯಾಕಾಗ್ತಾ ಇದೆ, ಇದರ ಹಿಂದೆ ಯಾರಿದ್ದಾರೆ? ಈಗಾಗಲೇ ಘಟನೆ ಆಗ್ತಿದ್ದಂತೆ ಅಲ್ಲಿ ಸೂಕೋ ಟೀಮ್ ಇರ್ಬೋದು, ಶ್ವಾನದಳ ಸೇರಿದಂತೆ ಇತರ ಇಲಾಖೆಯ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಹೋಗಿ ಸ್ಥಳ ಪರಿಶೀಲನೆಯನ್ನ ಮಾಡಿದ್ದಾರೆ. ಇನ್ನು ಹೆಚ್ಚಿನ ತನಿಖೆಗಳು ಕೂಡ ಆಗ್ತಿದೆ. ಈಗ ಎಂಟು ದಿನಗಳಲ್ಲಿ ವರದಿಯನ್ನ ಸಲ್ಲಿಸೋದಕ್ಕೆ ಆರೋಪಿಗಳನ್ನ ಪತ್ತೆ ಹಚ್ಚಿ ತುರ್ತು ಕ್ರಮಕ್ಕೆ ಆದೇಶವನ್ನ ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಈಗ ಚರ್ಚೆ ಕಾರಣ ಆಗ್ತಿದೆ ವಿಚಾರ. ಮತ್ತೆ ಮತ್ತೆ ಯಾಕೆ ಹೀಗಾಗ್ತಾ ಇದೆ, ಹಾಗಾದ್ರೆ ಏನ್ ನಿರ್ಲಕ್ಷ್ಯ? ಯಾಕಂದ್ರೆ ಈ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯ ಭಾಗದಲ್ಲಿ ಗಸ್ತಿಗೆ ಅಧಿಕಾರಿಗಳಿರ್ತಾರೆ, ಗಸ್ತು ಹೋಗ್ತಾರೆ, ನೋಡ್ತಾರೆ, ಆದ್ರೂ ಕೂಡ ಇಂಥ ಘಟನೆ ಆಗ್ತಿದೆಯಲ್ಲ, ಅಥವಾ ಬೇರೆದೇನಾದ್ರೂ ಪ್ಲಾನ್ ಇದೆಯಾ? ಯಾಕಂದ್ರೆ ಯಾವಾಗ ಕೆಲ ತಿಂಗಳ ಹಿಂದೆ ಐದು ಹುಲಿಗಳು ಅನುಮಾನಾಸ್ಪದ ರೀತಿಯಲ್ಲಿ ಜೊತೆಗೆ ಹಸುಗಳು ಕೂಡ ಮೃತಪಟ್ಟಿರುವಂತ ಅವಶೇಷಗಳು ಸಿಕ್ಕಿತ್ತು. ಅದ್ರ ಬೆನ್ನಲ್ಲೇ ಈಗ ಸಿಕ್ಕಿರುವಂತದ್ದು ಹುಲಿಯ ಅರ್ಧ ಭಾಗಗಳು, ತಲೆ, ಭುಜ, ಉಗುರು ಇಷ್ಟು ಮಾತ್ರ ಸಿಕ್ಕಿದೆ. ಉಳಿದ ಅವಶೇಷಗಳು ಎಲ್ಲಿ ಹೋಯ್ತು? ಹಾಗಾದ್ರೆ ಯಾರಿದ್ರ ಹಿಂದಿದ್ದಾರೆ? ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನ ತೋರ್ತಿದ್ದಾರಾ? ಇವೆಲ್ಲವೂ ಗೊತ್ತಾಗ್ಬೇಕನ್ನೋದಾಗಿ ಖಡಕ್ ಸೂಚನೆ ಕೊಟ್ಟಿದ್ದಾರೆ.